Hi, very good morning. ಎಷ್ಟು ಕತ್ಲೆ ನೋಡಿ, ಐದು ಮುಕ್ಕಾಲು. ವಾಕ್ ಮುಗೀತು, ಐದು ಗಂಟೆಗೆ ಬಂದೆ. ಮುಕ್ಕಾಲು ಅವರು ಟ್ವೆಲ್ ರೌಂಡು ಓಡಿದ್ದೀನಿ ರನ್ನಿಂಗ್ ಇವತ್ತು, ಜಾಗ್ ವಿತ್ ವಾಕ್. ಮಕ್ಕಳೆಲ್ಲ ನನ್ನ ಬಿಟ್ಟು ಮನೆಗೆ ಹೊಟ್ಟೋದ್ರು, ಅವ್ರದ್ದು ಮುಗೀತು, ಸೊ ಹೋದರು. ನನ್ನ ಮಗ ಟ್ಯೂಷನ್ಗೆ ಹೋದ, ನಾನು ಇವಾಗ ಹೋಗ್ತಾ ಇದ್ದೀನಿ. ಇದು ಟ್ವೆಲ್ನೇ ರೌಂಡ್ ಕಂಪ್ಲೀಟಾಗಿ ಹೋಗ್ತಾ ಇದ್ದೀನಿ. ಒಂದು ಬೇಜಾರಂದರೆ ಈ ಪಾರ್ಕಲ್ಲಿ ಲೈಟೇ ಹಾಕಿಲ್ಲ ನೋಡಿ, ಇನ್ನೂ ಬೆಳಕಾಗಿಲ್ಲ. ಪಾರ್ಕ್ ಫುಲ್ಲು ನಾನು ಒಬ್ಬಳೇ ಒಬ್ಬಳೇ ಇದ್ದೀನಿ, ಒಂದು ನೊಣನೂ ಇಲ್ಲ. ಈಗ ಯಾವುದೋ ರೋಡಲ್ಲಿ ಒಂದು ಕಾರ್ ಹೋಗ್ತಾ ಇದೆ, ಅದರದ್ದು ಸ್ವಲ್ಪ ಲೈಟ್ ಬಂತು. ಕರೆಕ್ಟಾಗಿ ಹಾಕ್ತಾಯಿದ್ರು ಮುಂಚೆ ಎಲ್ಲ, ಐದೂವರೆ ಹಂಗೆ ಆಫ್ ಮಾಡಿಬಿಡ್ತಾಯಿದ್ರು. ಬಟ್ ಇವತ್ತು ಫುಲ್ಲು ಟಾರ್ಚ್ ಆನ್ ಮಾಡಿಕೊಂಡು ಓಡಿದ್ದೀವಿ ನಾನು ನನ್ನ ಮಕ್ಕಳೆಲ್ಲ. So once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಅಕ್ಕ ಮೈಸೂರಿಂದ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು please, it's my humble request, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊರಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಕತ್ಲೆಯಲ್ಲಿ ವಾಕ್ ಹೋಗ್ಬಿಡಿ ಸಿಸ್ ದಯವಿಟ್ಟು ಅಂತ ನನಗೆ ಸುಮಾರು ಜನ ನನ್ನ ವೆಲ್ ವಿಶರ್ಸ್ ಹೇಳ್ತಾನೆ ಇರ್ತೀರ. ಸೊ ಗುಂಡಿಗೆ ಡಬಲ್ ಇರಬೇಕು ಇಷ್ಟು ರಾತ್ರಿಲಿ ವಾಕ್ ಜಾಗ್ ಮಾಡೋಕ್ಕೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಧೈರ್ಯವಾಗಿದ್ದರೆ ಯಾವ ಕೆಟ್ಟ ಕಣ್ಣು ದೃಷ್ಟಿ ನಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ. ವಾಕೆಲ್ಲ ಮುಗಿಸ್ಕೊಂಡು ಆನ್ the way ಮನೆಗೆ ಬರುವಾಗ ಹಾಲು ತೊಗೊಂಡು ಬಂದು ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಸೊ ಎಲ್ಲ ರುಬ್ಬಾಕಿ ಸ್ವಲ್ಪ ದಾಲ್ ಮಾಡಿ ಚಪಾತಿ ಹರಿತಾ ಇದ್ದೆ. ನನ್ನ ಹಸ್ಬೆಂಡ್ಗೆ ನಾನು ಮಾಡೋ ಪಾಲಕ್ ದಾಲ್ ಸಖತ್ ಇಷ್ಟ. ಸೊ ಬಟ್ಟೆ ಎಲ್ಲ ಎತ್ತ ಕಟ್ಕೊಂಡಿದ್ದೀನಿ, ಸ್ವಲ್ಪ ಇಗ್ನೋರ್ ಮಾಡಿ, ಯಾಕಂದರೆ ಅದು ತುಂಬ ಲಾಂಗ್ ಗೌನ್ ನನ್ನ ಕಾಲು ಕಾಲ್ಗೆ ಸಿಕ್ತಿತ್ತು. ಬೇಗ ಬೇಗ ಕೆಲಸ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ನಮ್ಮ ಹಸ್ಬೆಂಡ್ಗೆ ಚಪಾತಿ ತುಂಬ ತೆಳುವೂ ಇರಬೇಕು. ಸೊ ಅವರು ಕೂಡ ವಾಕ್ಗೆ ಹೋಗಿದ್ದರು. ಸೊ ನನ್ನ ಮಕ್ಳಿಗೆ ಏನಂದರೆ ನಾನು ಮಾಡೋದು ದಾಲ್, ಅವರಿಗೆ ಎಸ್ಪೆಷಲಿ ದಾಲ್ ಇಷ್ಟ ಇಲ್ಲ. ನನಗೇನಾದರೂ ಬೇರೆ ಬೇಕು ಬೇರೆ ಬೇಕು ಅಂತ ಹಠ ಮಾಡ್ತಿದ್ರು. ಸೊ ನಾನು ಇಬ್ರಿಗೂ ತಲೆ ಸ್ನಾನ ಮಾಡಿ ಕೂತ್ಕೊಂಡು ಎಕ್ಸಾಮ್ಸ್ ಅಲ್ವಾ ಓದ್ಕೊಳ್ಳಿ ಅಂತ ಬೇರೆ ಬೇರೆ ಕೂರಿಸಿದ್ದೀನಿ. ಒಟ್ಟಿಗೆ ಕೂರಿಸಿದ್ರೆ ಇಬ್ಬರು ಫೈಟಿಗೆ ಬಿದ್ದುಬಿಡ್ತಾರೆ. ಗೋಡೌನಲ್ಲಿ ಪಾಲಕ್ ಪನ್ನೀರ್ ಮಾಡಿದರು, ಸೊ ಅದಕ್ಕೂ ಪಾಲಕ್ ಹಾಕಿದರು. ಸೊ ಹಾಗಾಗಿ ಸ್ವಲ್ಪ ತೊಗೊಂಬಂದು ಅದನ್ನೇ ಮಿಕ್ಸ್ ಮಾಡಿ ಡಬ್ಬಿ ಎಲ್ಲ ಕಟ್ಟಿ, ಬನಾನ ಇತ್ತು ಇವತ್ತು ರಸಾಯನ ಮಾಡೋಣ ಅಂತ ಸಕ್ಕರೆ ಹಾಕಲಿಲ್ಲ, ಸಕ್ಕರೆ ಬದಲಿಗೆ ಜೇನುತುಪ್ಪ ಹಾಕಿ ರಸಾಯನ ಮಾಡಿಕೊಟ್ಟೆ. ಈ ರೀತಿ ಮಾಡಿ ಮಕ್ಕಳಿಗೆ ಕೆಮ್ಮಿದ್ರೆ ಬೇಗ ಹೋಗುತ್ತೆ. ಸಕ್ಕರೆ ಜಾಸ್ತಿ ಕೊಡೋ ಬದಲು ಅದ್ರದ್ದು ರೀಪ್ಲೇಸ್ ಮಾಡ್ಕೋಬೋದು, ಆಲ್ಟರ್ನೇಟಿವ್. ಬೆಲ್ಲ ಮಕ್ಕಳು ಅಷ್ಟು ಇಷ್ಟಪಡೋದಿಲ್ಲ. ಸೊ ದಾಳಿಂಬೆ, ಬನಾನ ಮತ್ತು ಈ ಥರ ಜೇನುತುಪ್ಪ ಎಲ್ಲ ಹಾಕಿ ಕೊಟ್ಟರೆ ಅವ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಡಬ್ಬಿ ಫುಲ್ ಖಾಲಿಯಾಗಿ ಬರುತ್ತೆ. ನಮ್ಮ ತಾಯಂದ್ರಿಗೆ ಏನು ಬೇಕು, ಡಬ್ಬಿ ಖಾಲಿಯಾಗಿರೋದಷ್ಟೇ ಇಂಪಾರ್ಟೆಂಟ್ ಅಲ್ವಾ. ಸೊ ತುಂಬ ಬನಾನ ತಂದಿದ್ರಲ್ವ ಸತೀಶು, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಟ್ಟೆ.
ಅವರು ಕೂಡ ಖುಷಿಯಿಂದ ತಿಂತಾರೆ ಅಂತ ಹೇಳಿ ಅವರಿಬ್ರಿಗೂ ತಿಂಡಿ ಕೊಟ್ಟು ತಟ್ಟೆಗೆ ಹಾಕಿ ಬೇಗ ಬೇಗ ತಿನ್ಕೊಳ್ಳಿ ಅಂತ ಹೇಳಿ ಕೆಳಗಡೆ ಮಾಡಿದಂಥ ಪಾಲಕ್ ಪನ್ನೀರ್ನ ಡಬ್ಬಿ ಕಟ್ಟಿದೆ. ನನ್ನ ಹಸ್ಬೆಂಡ್ಗೆ ದಾಲ್ ಬೇಕು, ಇವ್ರಿಗೆ ಪಾಲಕ್ ಪನ್ನೀರ್ ಬೇಕು, ಎರಡೆರಡು ಮೂರು ಮೂರು ಥರ ಮಾಡಬೇಕು. ಹಿಂದಿನ ದಿನ ಉಸ್ಲಿ ಮಾಡಿದ್ದೆ, ಹೆಸರುಬೇಳೆ ಉಸ್ಲಿ, ಅದು ಸ್ವಲ್ಪ ಇತ್ತು, ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ಬಿಸಿ ಮಾಡಿ ನನ್ನ ಮಗಳಿಗೆ ಸ್ವಲ್ಪ ಓದಿಸ್ತಾ ಇದ್ದೆ.
ಇಲ್ಲ, ಫುಲ್ ಹೆಸರು ಬರ್ಬೇಕಾದ?
ಅದು ಯಾವ ಸ್ಟೇಟಲ್ಲಿ ನ್ಯಾಷನಲ್ ಗೇಮ್ ಆಗಿದೆ ಅಂತ U S A, United States of America ಅಂತ ಬರಿ. You ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಬರೀ, ಬ್ರ್ಯಾಕೆಟಲ್ಲಿ ಫುಲ್ ಫಾರ್ಮು ಬ್ರ್ಯಾಕೆಟಲ್ಲಿ ಯು ಎಸ್ ಎ ಅಂತ ಬರಿ.
ಅಂದ್ರೆ ಬರೀ ಯು ಎಸ್ ಎ ಅಷ್ಟೇ ಬರ್ಬೇಕಾ? ಅದು ಫುಲ್ಲು.
ನಿಜ ಬೆಳಗ್ಗೆ ಆಯಿತು ಅಂದರೆ ಎಲ್ಲ ಟಿಪಿಕಲ್ ಹೌಸ್ ವೈಫ್ಗಳಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಸೊ ನಾನಿವಾಗ ಕೆಲಸ ಡಿವೈಡ್ ಮಾಡಿದ್ದೀನಿ, ಯಾಕಂದರೆ ಮಕ್ಕಳು ದೊಡ್ಡೋರಾಗ್ತಾ ಇದ್ದಾರೆ. ನೀನು ಕಸ ಗುಡಿಸು ಅಂತ ನನ್ನ ಮಗನ ಕಸ ಗುಡಿಸೋ ಕೆಲಸ ಕೊಟ್ಟಿದ್ದೆ. ಅವ್ರೇನು ಅಷ್ಟು ಚೆನ್ನಾಗಿ ಗುಡಿಸೋದಿಲ್ಲ. ಅವರೆಲ್ಲ ಹೋದ್ಮೇಲೆ ನಾನೊಂದ್ಸಲಿ ನೀಟಾಗಿ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಒರೆಸ್ಕೊಂಡಿದ್ದೀನಿ. ಗ್ಯಾಸ್ ಕಟ್ಟೆ, ಸ್ಲ್ಯಾಬ್, ಚಪಾತಿ ಎಲ್ಲ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಟ್ಟೆ. ಸತೀಶ್ ಸ್ನಾನಕ್ಕೆ ಹೋಗಿದ್ರು, ಅವ್ರು ಬಂದಮೇಲೆ ತಿಂಡಿ ಕೊಡೋಣ ಅಂತ ಹೇಳಿ ಎಲ್ಲ ಕೆಲಸ ಮುಗ್ದಾದ್ಮೇಲೆ ರೂಮೆಲ್ಲ ಪ್ರತಿದಿನ ನಾನೆಲ್ಲನೂ ಗುಡಿಸಿ ಒರೆಸೇ ಒರೆಸ್ತೀನಿ. ಸುಮಾರು ಜನ ಸಿಸ್ ಟೂ ಡೇಸ್ ಒಂದ್ಸಲಿ ಗುಡಿಸ್ಕೊಳ್ಳಿ ಒರೆಸ್ಕೊಳ್ಳಿ ಅಂತ ಕಮೆಂಟ್ ಮಾಡ್ತಾರೆ, ನನಗದು ಇಷ್ಟ ಆಗೋದಿಲ್ಲ. ಕರೆಕ್ಟಾಗಿ ಒಂಬತ್ತು ಗಂಟೆ ಎಲ್ಲ ಕೆಲಸ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಫಸ್ಟಿಗೆ ದೇವ್ರ ಮನೆ ಪೂಜೆ ಮಾಡಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಇವತ್ತೇನು ವಾರ ಇರಲಿಲ್ಲ, ಆದರೂ ಸಿಂಪಲಾಗಿ ಪೂಜೆ ಮಾಡಲೇಬೇಕು. ನಾನು ಡೈಲಿ ಪೂಜೆ ಮಾಡ್ತೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ದೀಪ ಎಲ್ಲ ಹಚ್ಚಾದ್ಮೇಲೆ ಸತೀಶ್ ಕೂಡ ತಿಂಡಿ ಹಾಕಿ ಕೊಡು ಅಂದರು. ದಾಲ್ ಮಾತ್ರ ಸಖತ್ತಾಗಿತ್ತು, ಪಾಲಕ್ ಹೆಸರುಬೇಳೆ ದಾಲ್. ಸತೀಶ್ಗೂ ಕೂಡ ತಿಂಡಿ ಕೊಟ್ಟು ನಾನು ಕೂಡ ತಿಂಡಿ ತಿಂತಾಯಿದ್ದೀನಿ. ಅವರು ನನಗೆ ಕಾಫಿ ಬೇಡ, ಒಂದು ಲೋಟ ಹಾಲು ಕೊಡು ಅಂತ ಕೇಳಿದ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ಒಂದು ಲೋಟ ಹಾಲು ಕೊಟ್ಟು, ನಾನು ಬೆಳಗ್ಗೆಯಿಂದ ವಾಕ್ ಮುಗಿಸ್ಕೊಂಡು ಬಂದು ಒಂದು ಲೋಟ ಬಿಸಿನೀರು ಕುಡ್ದಿದ್ದು ಬಿಟ್ಟರೆ ಕಾಫಿ ಟೀ ಇವಾಗ ನಾನು ಮುಂಚೆ ತಿಂಡಿಗಿಂತ ಮುಂಚೆ ಹಾಲು ಲೋಟಲ್ಲಿ ನಾನು ಕಾಫಿ ಕುಡಿತಾನೇ ಇಲ್ಲ. ಎರಡು ದಿನ B A B C juice ಕುಡಿದೆ, ಅದನ್ನಲ್ಲೇ ನಿಲ್ಲಿಸಲು ಬಿಟ್ಟೆ. ನಂಗೆ ಅದು ಯಾಕೋ ಅದು ಇಷ್ಟ ಆಗಲಿಲ್ಲ. ಸೊ ಇವಾಗ ಫೈನಲಿ ಒಂದು ಅರ್ಧ ಕಪ್ಪು, ಅರ್ಧ ಕಪ್ಪಲ್ಲ, ಒಂದು ದೊಡ್ಡ ಕಪ್ಪೇ ಕಾಫಿ ಮಾಡಿಕೊಂಡು ಕುತ್ಕೊಂಡಿದ್ದೀನಿ. ಸತೀಶ್ಗೂ ಕೂಡ ಹಾಲು ಕೊಟ್ಟು ನಾನು ಕುತ್ಕೊಂಡು ಕಾಫಿ ಕುಡಿತಾ ಇದ್ದೀನಿ. ಅಷ್ಟರಲ್ಲಿ L I C agents Satish friend ಕೂಡ ಬಂದರು, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ ಸರ್ ಅಂತ ಹೇಳ್ಕೊಂಡು. ಸೊ ಅವ್ರ ಹತ್ರ ಎಲ್ಲ ಮಾತಾಡಿ ಅವ್ರಿಗೆಲ್ಲ ದುಡ್ಡೆಲ್ಲ ಪೇ ಮಾಡಿ ಈಗ ನಾನು ಸತೀಶ್ ಸಿಟಿಗೆ ಹೊರಟಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಎತ್ತ ಮುಂದೆ ಹೇಳ್ತೀನಿ. ನನ್ನ ತಮ್ಮನ ಮಿಸ್ಸಸ್ ಪ್ರೆಗ್ನೆಂಟ್ ಇದ್ದಾರೆ. ಆಮೇಲೆ ಈಗ ಎಲ್ಲ ಒಂದೇನೋ ನಡೀತಾ ಇದೆ, ಏನಂದರೆ ಪ್ರೇ ತಮ್ಮನ ಮಿಸ್ಸಸ್ಗೆ ಸ್ಯಾರಿ ಉಡಿಸ್ಬೇಕು ಅಂತ ನಮ್ಮ ಕಡೆ ನಡೀತಾ ಇದೆ. ಸೊ ಲಾಸ್ಟ್ ಇಯರೆಲ್ಲ ಅಕ್ಕನಿಗೆ ಕೊಡಬೇಕು ಅಂತ ಇತ್ತು. ನೀವೆಲ್ಲರಿಗೂ ಇರೋದು ಗೊತ್ತಾ? ಕಮೆಂಟ್ ಮಾಡಿ.
ಎಲ್ಲಿಗೋದ?
ಎತ್ತಾಗ ಹೋಯ್ತಾರ ಮುಂದೆ.
ಯಾರೋ ಫೋನ್ ಮಾಡಿದ್ರನೋ ಹೋಗ. ಆ
ಅಂಗಡಿ ಅಂದೆ.
ಹಾ.
ಮಾಡ್ತೀನಿ ನಾಳೆ ದುಡ್ಡು ತಂದು ಕೊಡ್ತೀನಿ ತರ್ಸಿ ಅಂತ.
ಹಾ,
ಎಲ್ಲ ಹಿಂದೆ ಮುಂದೆ ನೋಡೋದು ಅಡ್ರೆಸ್ ಎಲ್ಲ ಬೇಕಾದ್ರೆ.
ಅದೇನೋ ಕಣ್ಣು ಆಪರೇಷನ್ ಅಪ್ಲಿಕೇಶನ್ ಅಂತಿದ್ದ,
ಯಾವ
ಕೊಡ್ಲಿಲ್ವಾ?
ಯಾವ ಅಪ್ಲಿಕೇಶನ್ ತಂದೆ ನಾನು?
ಕೊಡ್ಲಿಲ್ವಾ?
ಯಾವ ತಂದಿಲ್ಲ. ಈಗ ಬಂತು ಅಂತ ಹೇಳಿ ಯಾರೋ ಫೋನ್ ಮಾಡ್ಯಾರ ಬಿಟ್ಟವ್ರು ನಡಿ ಅಂತ.
ಸೊ ಹೀಗೆ ಮಾತಾಡಿಕೊಂಡು ಇವಾಗೆಲ್ಲ ಗಣಪತಿ ಪ್ರಸಾದ ಅದು ಇದು ಆರ್ಡ್ರ್ ಇರತ್ತೆ. ಇವಾಗ ಬರ್ತೀನಿ ಅಂತ ಹೇಳ್ದವರು ಈ ಕ್ಷಣ ದುಡ್ಡಿಸ್ಕೊಂಡು ಬರೋದೇ ಇಲ್ಲ. ಈ ರೀತಿ ಸುಮಾರು ಥರ ಮಾಡ್ತಾ ಇದ್ದಾರೆ. ಸೊ ಇವಾಗಂತೂ ನೋಡಿ, ಮೈಸೂರು ಇದು ಕೆ ಜಿ ಕೊಪ್ಪಲ್ಲು ಎಷ್ಟು ಟ್ರಾಫಿಕ್ ಅಂತೀರಾ. ನಾನು ಅನ್ಕೋತಾ ಇದ್ದೀನಿ ಮೈಸೂರು ಏನಾದರೂ ಬೆಂಗಳೂರು ಆಗೋಯ್ತಾ ಅಂತ. ನಿಜಕ್ಕೂ ಬೆಂಗಳೂರು ಟ್ರಾಫಿಕಲ್ಲಿ ಓಡಾಡೋರು ಗ್ರೇಟ್ ಅಂತ ಹೇಳ್ಬೋದು, ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಮುಂಚೆ ಎಲ್ಲ ನಮ್ಮ ಮೈಸೂರು ಇಷ್ಟು ಟ್ರಾಫಿಕ್ ಇರಲಿಲ್ಲ ಫ್ರೆಂಡ್ಸ್, ಈ ನಡುವೆ ತುಂಬಾ ಟ್ರಾಫಿಕ್. ಸೊ ಇದೆಲ್ಲ ಮುಗಿಸ್ಕೊಂಡು ಬಳ್ಳಾಳ್ ಸರ್ಕಲಲ್ಲಿರೋಂಥ ಎಸ್ ಬಿ ಐ ಬ್ಯಾಂಕ್ಗೆ ಬಂದಿದ್ದೀವಿ. ಯಾಕಪ್ಪ ಅಂತಂದರೆ ಸತೀಶ್ ಯಾವುದೋ ಒಂದು ಚೆಕ್ದು ಡಿಲೇ ಆಗಿತ್ತು, ಸೊ ಅದು ವಿಚಾರ್ಸೋಕ್ಕೆ ಅಂತ ಬಂದಿದ್ದಾರೆ. ನಾವು ವಿಡಿಯೋ ಮಾಡ್ಕೊಳ್ಳೋದು ನೋಡಿ, madam phone is not allowed in inside the bank ಹಂಗೆ ಹಿಂಗೆ ಅಂತ ಹೇಳಿಬಿಟ್ರು ಮ್ಯಾನೇಜರ್. ಸೊ ಹಾಗಾಗಿ ಅವ್ರು ಹೋಗೋ ಟೈಮ್ಗೆ ನಾನು ಫೋನ್ ಆನ್ ಮಾಡಬೇಕಿತ್ತ ಅಂತ ನನಗೆ ನಾನೇ ಬೈಕೊಂಡು ಮೆತ್ತಗೀಚೆ ಬಂದುಬಿಟ್ಟೆ. ಅಲ್ಲಿಂದ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸರ್ಕಲ್ ನೋಡಿ, ನಮ್ಮ ಏನಂತಾರೆ ಇದಕ್ಕೆ, ಕೆ ಆರ್ ಸರ್ಕಲ್ ಅಥವಾ ಕೆ ಆರ್ ಮಾರ್ಕೆಟ್ ರೋಡು. ಇನ್ನು ಹದಿನೈದು ದಿನಕ್ಕೆ ನಿಜಕ್ಕೂ ಕಾಲು ಹಾಕೋಕ್ಕಾಗಲ್ಲ. ಯಾಕಂದರೆ ಇದೆಲ್ಲ ದಸರಾ ಸೀಸನ್ ನಿಮಗೆ ಗೊತ್ತು. ನನಗಂತೂ ಸತೀಶ್ ಎಷ್ಟು ಬೈದರು ಅಂದರೆ, ಆನ್ಲೈನಲ್ಲಿ ತರ್ಸ್ಕೊಳಕ್ಕಾಗಲ್ವ, ಎಲ್ಲದಕ್ಕೂ ಸಿಟಿ ಸಿಟಿ ಅಂತೀಯ. ಈ ಟ್ರಾಫಿಕಲ್ಲಿ ಇನ್ನು ಒಂದು ತಿಂಗಳು ನಮ್ಮ ಮೈಸೂರು ಟ್ರಾಫಿಕ್ ನೋಡೋಕ್ಕೆ ಚಂದ, ಗಿಜಿ ಬಿಜಿ ಗಿಜಿ ಬಿಜಿ ಗಿಜಿ ಬಿಜಿ ಅಂತ ಇರುತ್ತೆ. ಆ ಟ್ರಾಫಿಕಲ್ಲಿ ಹೋಗಬೇಕಾ, ಅದು ನೆಸೆಸಿಟಿ ಇದೆಯಾ ಅಂತ. ಸೊ ಎಷ್ಟು ಜನ ಮೈಸೂರನ್ನ ಮಿಸ್ ಮಾಡ್ಕೋತೀರಾ ಕಮೆಂಟಲ್ಲಿ ಹೇಳಿ. ನಿಮ್ಮೆಲ್ರಿಗೋಸ್ಕರ ನಮ್ಮ ಮೈಸೂರನ್ನ ಅಪ್ಕಮಿಂಗ್ ವ್ಲಾಗ್ಸ್ನ ನಾನು ಹಂಟ್ ಮಾಡೋಕ್ಕೆ ತುಂಬ ಖುಷಿಯಾಗಿದ್ದೀನಿ. ಯಾಕಂದರೆ ಎಲ್ಲ ಕಡೆ ಲೈಟಿಂಗ್ಸ್, ಭರ್ಜರಿ ಲೈಟಿಂಗ್ಸ್ ಹಾಕಿದ್ದಾರೆ. ಜೊತೆಗೆ ಶ್ರೀ ಶಕ್ತಿ ಉಚಿತ ಯೋಜನೆ ಫ್ರೀ ಬಸ್ ಕೂಡ ಇದೆ. ಎಲ್ಲ ಈ ಸತಿ ಲೇಡಿ ಗ್ಯಾಂಗ್ ಅಂತಲೇ ಹೇಳ್ಬೋದು. ನಮ್ಮ ಅರಮನೆನ ಈ ಎರಡು ಇನ್ನು ಒಂದು ವಾರ ಹತ್ತು ಹತ್ತು ದಿನದಲ್ಲಿ ನೋಡೋಕೆ ಎರಡು ಕಣ್ಣು ಸಾಲೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಮನ್ನಾರ್ಸ್ ಅಂಗಡಿಗೆ ಬಂದೆ. ಫ್ರೆಂಡ್ಸ್, ನನ್ನ ತಮ್ಲೈನ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಿಜಕ್ಕೂ ಸತೀಶ್ ಬೈಯೋದಕ್ಕೂ ನಾನು ಆಡಿದ್ದಕ್ಕೂ ಕರೆಕ್ಟಾಗಿದೆ ಅಂತಲೇ ಹೇಳ್ಬೋದು. ಹೋಗ್ಬಿಟ್ಟು ತುಂಬಾ ಒನ್ ಅವರ್ ಸ್ಟ್ರಕ್ ಆಗಿಬಿಟ್ಟೆ ಆ ಟ್ರಾಫಿಕಲ್ಲಿ, ಆ ಹೆಂಗಸ್ರುಗಳ ಮಧ್ಯ. ಹಬ್ಬ ಇಲ್ಲ, ಹರಿದಿನ ಇಲ್ಲ, ಇನ್ನೂ ಹದಿನೈದು ದಿನ ಇದೆ ದಸರಾ. ಇಷ್ಟು ಬೇಗ ಇಷ್ಟು ಜನ ಏನಕ್ಕಪ್ಪ ಬಂದಿದ್ದಾರೆ ಅಂದರೆ, ಎಲ್ಲಿ ನೋಡಿ ಫ್ರೆಂಡ್ಸ್, ಕೈಯಲ್ಲಿ ಆಧಾರ್ ಕಾರ್ಡ್ ಇದೆ, ಶ್ರೀ ಶಕ್ತಿ ಯೋಜನೆ, ಶ್ರೀ ಶಕ್ತಿ ಉಚಿತ ಬಸ್ ಯೋಜನೆ ನೋಡಿ ನೋಡಿ ಜನಸಾಗರ ನೋಡಿ ಫ್ರೆಂಡ್ಸ್, ಎಲ್ಲಿ ನೋಡಿದ್ರು ಲೇಡೀಸ್ ಗ್ಯಾಂಗ್. ನಿಜ ನಾನು ಹೋಗಿ ಐದು ಹತ್ತು ನಿಮಿಷ ಶಾಪಿಂಗ್ ನಂದು ಅಷ್ಟೇ, ಮನ್ಸಿಗೆ ಇಷ್ಟ ಆಗಿದೆ ಎತ್ಕೊಂಡ್ಬಂದ್ಬಿಡ್ತೀನಿ. ಅಲ್ಲಿ ಹೋಗೋಕ್ಕೆ ಬಿಡ್ತಾ ಇಲ್ಲ. ನಾನು ರೇಗಾಡ್ಕೊಂಡು ನೂಕಾಡ್ಕೊಂಡು ತಳ್ಳಾಡ್ಕೊಂಡು ಎಲ್ಲಿ ನೋಡಿದ್ರು ಲೇಡೀಸ್ ಲೇಡೀಸ್. ಇರೋ ಬರೋ ಬೇವರೆಲ್ಲ ಸುರಿದೋಯ್ತು ನನಗೆ ಮುಖದಿಂದ. ಅಷ್ಟು ಜನ ನಾನು ಎಲ್ಲೂ ನೋಡಿಲ್ಲ ಫ್ರೆಂಡ್ಸ್. ಈಗ ಒಂದು ವಾರ ಆಗಿದೆ ಅಷ್ಟೇ ಗೌರಿ ಗಣೇಶ ಹಬ್ಬ ಮುಗಿದು. ಅಷ್ಟು ಬೇಗ ಇಷ್ಟು ಜನ ಮತ್ತೆ ಶಾಪಿಂಗ್ ಬಂದಿದ್ದಾರಾ ಅಂತ ಅನ್ನಿಸ್ಬಿಡ್ತು ನನಗೆ. ಯಾಕೆ ಇಷ್ಟು ಜನ ಇದ್ದಾರೆ, ಯಾಕೆ ಇಷ್ಟು ಏನಾದರೂ ಆಫರ್ ಇದೆಯಾ ಅಂತೆಲ್ಲ ಕೇಳ್ತಾ ಇದ್ದೆ. ಇಲ್ಲ ಮೇಡಮ್, ಇದು ಮದುವೆ ಸೀಸನ್ ಅಲ್ವಾ ಅಂತ ಹೇಳ್ತಾಯಿದ್ರು. ಆದರೂ ಈ ಥರ ಶ್ರೀಶಕ್ತಿ ಯೋಜನೆಗೆ ಒಂದು ನನ್ನ ಕಡೆಯಿಂದ ಜೈ, ಒಂದು ನನ್ನ ಕಡೆಯಿಂದ ಧಿಕ್ಕಾರ ಕೂಡ. ಫಸ್ಟು ಈ ಫ್ರೀ ಬಸ್ ಫೆಸಿಲಿಟೀಸ್ನ ತೆಗೆದಾಕಬೇಕು.
ಹೌದು, thank you so much. ಹಿಂಗೆ ನೋಡ್ತಾರೆ ಯೂಟ್ಯೂಬಲ್ಲೂ ನೋಡಿ ಆಯಿತಾ? Thank you. ಯೂಟ್ಯೂಬಲ್ಲಿ ಚಾನಲ್ ಬರುತ್ತೆ, ಅರ್ಧ ಗಂಟೆ ಲಾಂಗ್ ವೀಡಿಯೋಸ್ ಎಲ್ಲ ಬರುತ್ತೆ, ಯೂಟ್ಯೂಬಲ್ಲಿ ನೋಡಿ. ಓಕೆ, ಬಾಯ್.
ಹೀಗೆ ಹೋಗುವಾಗ ನನ್ನ ಇನ್ಸ್ಟಾಗ್ರಾಮ್ ವೀವರ್ಸ್ ಸಿಕ್ಕಿದ್ರು. ಸೊ ಅವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರಂತೆ, ಸಿಸ್ ಎಷ್ಟು ಕೆಲಸ ಮಾಡ್ತೀರಾ ನೀವು ಅಂತೆಲ್ಲ ಮಾತಾಡ್ತಾಯಿದ್ರು.
ಏನು ಕಲರ್ ಬೇಕು?
ತೋರಿಸಿ, ಮಿಕ್ಸ್ ಮ್ಯಾಚ್ ತ್ರೀ ಡಿಲ್ ತೋರಿಸಿ.
ತ್ರೀ ಡಿ ಇಲ್ಲ, ಖಾಲಿ
ಇಲ್ವಾ? ಇದೆಲ್ಲ ಏನು ಕಾಸ್ಟು?
ಎಂಟೂವರೆ ಒಂಬತ್ತು.
ಹಾಂ, ತೋರಿಸಿ, ಇದರಲ್ಲೇ ತೋರಿಸಿ.
ಇದು ನೋಡ್ತೀರಾ, ಪ್ರಿಂಟೆಡ್ ಸಿಲ್ಕು.
ಈ ಥರದ ಕಲರ್ಸ್ ಇಲ್ವಾ?
ಅದರಲ್ಲಿ ಎರಡು
ತೋರಿಸಿ.
ಈಗ ಬಂದಿರೋದು ಇದು ಹೊಸ ಟ್ರೆಂಡ್.
ಓಪನ್ ಮಾಡಿ, ಓಪನ್ ಮಾಡಲ್ವಾ?
ಮಾಡ್ಕೊಡ್ತೀನಿ.
ಎರಡು ಓಪನ್ ಮಾಡಿ.
ಆಲ್ಮೋಸ್ಟ್ ಅಫಿಷಿಯಲ್ ಥರ ಕಾಣಿಸುತ್ತೆ ಇದು ತಗೊಳ್ಳಿ.
ಬ್ಲೌಸ್ ಗ್ರೀನೇನಾ?
ಹ್ಞೂ, ಗ್ರೀನ್ ಬರುತ್ತೆ.
ಅದು ಓಪನ್ ಮಾಡಿ. ಅದು ಯಾವ ಕಲರ್ ಬರುತ್ತೆ ಬ್ಲೌಸು?
ಇದಕ್ಕೆ ರಮ ಬರುತ್ತೆ. ಡಿಸ್ಟರ್ಬ್ ರೇರ್ ಕಲರ್ ಇದೆಲ್ಲ ನೋಡಿ.
ಏನು ಡಿಸ್ಕೌಂಟ್ ಇಲ್ವಾ?
ಇದು ಇದ್ದಿದ್ದು ಹನ್ನೆರಡು ಸಾವಿರದ್ದು ನಿಮಗೆ ಡಿಸ್ಕೌಂಟು ಬರೈತೆ.
ಇದು ಫುಲ್ ಓಪನ್ ಮಾಡಲ್ವಾ?
ಇಷ್ಟೇ ಇದಪ್ಪ ನಿಮಗೆ ಪ್ರಿಂಟೆಡ್ ಅಲ್ವಾ?
ಇದೇ ಕೊಡಿ. ಓಪನ್ ಮಾಡಲ್ವಾ ನೀವು ಅಂತ? ಏನಾದರೂ ಡ್ಯಾಮೇಜ್ ಇದ್ದರೆ?
ಪಲ್ಲು ವಾಪಸ್ ಎಕ್ಸ್ಚೇಂಜ್ ಇರುತ್ತೆ. ಬ್ಲೌಸ್ ಸಾಕ ಒಂದೇನೆ.
ನಾನು ಹೋಗಿದ್ದು ನನ್ನ ತಮ್ಮನ ಮಿಸ್ಸಸ್ಸಿಗೆ ಸ್ಯಾರಿ ತೊಗೊಳ್ಳೋಣ ಅಂತ, ಅದ್ರ ಜೊತೆಗೆ ಸ್ವಕಾರ್ಯ ಜೊತೆ ಸ್ವಾಮಿ ಕಾರ್ಯನೂ ಆಗಲಿ ಅಂತ ನಾನು ಒಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ತೊಗೊಂಬಂದೆ. ಅದು ಟ್ವೆಲ್ ತೌಸಂಡ್ ಆಫರ್ ಹೋಗಿ ಎಷ್ಟಾಯಿತು ಏನು ವಿಡಿಯೋ ಕೊನೆ ತನಕ ನೋಡಿ, ನಾನು ಹೇಳ್ತೀನಿ ನಿಮ್ಮೆಲ್ರಿಗೂ. ಸೊ ಈ ಥರ ಜಾರ್ಜೆಟ್ ಕ್ರೇಪ್ ಸ್ಯಾರಿ, ಜಾರ್ಜೆಟ್ ಸಿಲ್ಕಲ್ಲಿ ಎರಡು, ಇಬ್ರಿಗೂ ಒಂದೊಂದು ಕೊಡೋಕ್ಕೆ ಅಂತ, ಎರಡು ಒಂದೇ ಕಲರ್ ಬೇಡ ಅಂತ, ಡಿಸೈನ್ ಒಂದೇ ಇರಲಿ ಅಂತ ಬೇರೆ ಬೇರೆ ಕಲರ್ನ ಸೆಲೆಕ್ಟ್ ಮಾಡ್ಕೊಂಬಂದೆ. ಒಂದಕ್ಕೆ I think two thousand ten hundred rupees ಅಥವಾ ಏನೋ ಬೀಳ್ತು. ಲಾಸ್ಟಲ್ಲಿ ಹೇಳ್ತೀನಿ ನೋಡಿ, ನಾನು ಮನೆಗೆ ಬಂದು ತೋರಿಸೋಣ ಅಂತ ಡಿಸೈಡ್ ಮಾಡಿಕೊಂಡು ಎರಡೂ ಸೆಲೆಕ್ಟ್ ಮಾಡಿಕೊಂಡು ನಂಗೆ ತುಂಬ ಇಷ್ಟ ಆಯಿತು, ಎಸ್ಪೆಷಲಿ ಸ್ಯಾರಿ ಇವೆರಡು. ನಿಮಗಿಷ್ಟ ಆಯಿತಾ ಕಮೆಂಟಲ್ಲಿ ಹೇಳಿ. ಎರಡು ಸಾವಿರದ ನೂರು ರೂಪಾಯಿನೋ ಅಥವಾ ಮೇ ಬಿ ನಾನು ಸರಿಗೆ ನೋಡಲಿಲ್ಲ, ನನ್ನ ಮನೆಗೆ ಬಂದು ನೋ ತೋರಿಸ್ತೀನಿ ನಿಮ್ಗೆ, ಆಯಿತಾ? ಓಕೆನಾ? ಎರಡೂ ಸ್ಯಾರಿ ತೊಗೊಂಡೆ.
ನನಗಂತೂ ಈ ಸ್ಯಾರಿ ಕಲರ್ಸ್ಗಳು ನೋಡ್ತಾ ಇದ್ದರೆ ಲೈಟಿಂಗ್ಸ್ಗೂ ಅದಕ್ಕೂ ತಲೆನೇ ನೋವು ಬಂದ್ಬಿಡ್ತಾವೆ. ಅದ್ರ ಜೊತೆ ಈ ಲೇಡೀಸ್ ಗ್ಯಾಂಗ್ ಬೇರೆ, ಯಪ್ಪ ಎಷ್ಟು ಸುತ್ತಾರಪ್ಪ ಈ ಹೆಂಗಸರು ಅನಿಸುತ್ತೆ. ನಾವು ಒಂದಿನ ಎಲ್ಲಾದರೂ ಹೋಗಿ ಬಂದರೆ ತಲೆನೋವು ಅಂತ ಮಲ್ಕೋತೀವಿ. ಸೊ ಫೈನಲಿ ಮೂರು ಸೀರೆ ಸೆಲೆಕ್ಟ್ ಮಾಡಿ ಮೂರು ಸೀರೆ ಸೀರೆಗೂ ಬಿಲ್ ಹಾಕಿಸಿ ಬ್ಯಾಗ್ ಸಮೇತ ಎತ್ಕೊಂಡು ಹೋಗ್ತಾ ಇದ್ದೀನಿ. ಸತೀಶ್ ಅಷ್ಟರಲ್ಲಿ ಕಾಲ್, ಐದು ಹತ್ತು ನಿಮಿಷ ಅಂದ್ಕೊಂಬಂದೆ, ಒನ್ ಅವರ್ ಆಯಿತು, ಬೇಗ ಬಾ ಬೇಗ ಬಾ, ಏನು ಎಷ್ಟು ಸೀರೆ ತಗೋತೀಯಾ, ಇಡೀ ಅಂಗಡಿನೇ ಪರ್ಚೇಸ್ ಮಾಡ್ತೀಯಾ, ಮತ್ತೆ ನೀ ಸ್ಯಾರಿ ತೊಗೊಳೋದೇ ಇಲ್ವಾ ಅಂತ. ಸೊ ಬೇಗ ಬೇಗ ಇಳ್ಕೊಂಡು ಬಂದೆ. ನನಗೋಸ್ಕರ ಚುರುಮುರಿ ಕೂಡ ಕೊಟ್ಟರು.
ಯಪ್ಪ, ಕಾಲ್ ಹಾಕಕ್ಕಾಗಲ್ಲ ಒಳಗಡೆ.
ಸೌತೆಕಾಯಿ ಚುರುಮುರಿ ಎಲ್ಲನೂ ತಿಂದ್ಕೊಂಡು ಇಬ್ಬರು ಮಾತಾಡಿಕೊಂಡು ಹೊರಟ್ವಿ. ಒಂದು ಟ್ರಾಫಿಕ್ ಜಂಪ್ ಆಗೋಕ್ಕೆ ಮೂರು ಸಿಗ್ನಲ್ ದಾಟಬೇಕಾಗತ್ತೆ. So pure K S I C showroom ಮುಂದೆ ಬಂದ್ವಿ. ನನಗೆ ಅಲ್ಲಿ ಹೋಗಬೇಕು ಅಂತ ನೋಡ್ತಾ ಇದ್ದೆ, ಬಟ್ ಅಲ್ಲಿ ಕಲೆಕ್ಷನ್ಸ್ ಇಲ್ಲ ಅಂತ ನನ್ನ ಫ್ರೆಂಡ್ ಒಬ್ಬರು ಹೇಳಿದರು. ಅಂದರೆ ಮೀನ್ಸ್ ಅಷ್ಟು ಕಲರ್ ಕಾಂಬಿನೇಷನ್ಸ್ ಆಗಲಿ, ಈ ತ್ರೀ ಡಿ ಥರದ್ದು ಅಥವಾ ಕಾ ಪ್ರಿಂಟೆಡ್ ಕ್ರೇಪ್ ಸಿಲ್ಕ್ ಆಗಲಿ ಅಥವಾ ಪ್ಯೂರಲ್ಲೇ ಮಾರ್ಕ್ ಇರೋ ಅಂಥದ್ದಾಗಲಿ ಅಷ್ಟು ಕಲೆಕ್ಷನ್ಸ್ ಬಂದಿಲ್ಲ ಅಂತ ಹೇಳಿದರು. ಹಾಗಾಗಿ ಇವಾಗ ಫೈನಲಾಗಿ ಎಲ್ಲಿಗೆ ಬರ್ತಾ ಇದ್ದೀವಿ ಅಂದರೆ, ನಮ್ಮದು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ವಿ, ಅದು ಆಗಿದೆಯಾ ಅಂತ ಕೇಳ್ಕೊಂಡು ಹೋಗೋಣ ಅಂತ ಶಿವರಾಮ್ ಪೇಟೆಯಲ್ಲಿರೋಂಥ ಪ್ರೆಸ್ಸಿಂಗಿಗೆ ಬಂದಿದ್ದೀವಿ. ಸತೀಶ್ ಅಂತೂ ರೇಗ್ತಾಯಿದ್ರು, ಆಗಿದೆಯಾ ಇಲ್ವಾ ಕರೆಕ್ಟಾಗಿ ಹೇಳಿ, ನಾನು ಕೊಟ್ಟು ಹದಿನೈದು ಇಪ್ಪತ್ತು ದಿನ ಆಯಿತು, ಇನ್ನೂ ನೀವು ರೆಡಿ ಮಾಡಿಲ್ವಾ ಅಂತ ಎಲ್ಲ ಅವ್ರ ಹತ್ರ ಮಾತಾಡ್ತಾಯಿದ್ರು. ಅದಕ್ಕೆ ನಾನು ಡಿಸೈನ್ ತೋರಿಸಿ ಯಾವ ರೀತಿ ಮಾಡಿದ್ದೀರಾ ಅಂತಲೂ ಕೂಡ ಕೇಳ್ತಾ ಇದ್ದೆ.
ಬುಕ್ಕುದು ಕಾರ್ಡ್ದು ಎರಡುವೆ ದಿನ ಆಯ್ತಾ ಕೊಟ್ಟೆ, ಒಂದು ಹತ್ತು ದಿನ ಆಯ್ತಾ ಬಂತು. ಆಯ್ತು, ಅದೇ ನೀವು ಮಾಡಿದ್ರಿ ಅಂದ್ರಲ್ಲ ಅದನ್ನೇ ಕಾರ್ಡು ಬುಕ್ಕು ಎರಡುವೆ.
ಪ್ಯಾಡು.
ಹಾಂ, ಪ್ಯಾಡು ಕಾರ್ಡು ನೋಡಿ ತೆಗೆದು ಎಲ್ಲಿ ಮೊಬೈಲ್ ಓಪನ್ ಆಗ್ಬೇಕಲ್ಲ. ಹಾಂ, ಎಲ್ಲಿ?
ಕಾರ್ಡ್ ನೋಡ್ಕೊಳ್ಳಿ ಬನ್ನಿ.
ಹಾಂ, ಕಾರ್ಡ್ ನಮ್ಮದು, ಅವ್ರದ್ದಲ್ಲ.
ಅವ್ರದ್ದು ಕಾರ್ಡ್ ಮಾಡ್ಸಿದ್ರಲ್ಲ, ಬೇಡವಾ?
ಇಲ್ಲ, ಅವ್ರಿಗೇನಿಲ್ಲ, ಅವ್ರಿಗೆ ಬೇಡಿ. ಇದನ್ನು ನಮ್ಮ ತ ಇದು ತೆಗೆದಾಕಿ. ಈ ಕಲರ್ಗೆ ನಮ್ದು ಹಾಕೊಳ್ಳಿ, ಆ ಕಲರ್ ಬೇಡಿ, ಈ ಕಲರ್ ನಮ್ದು ತೆಗಿ.
ಈ ಕಲರ್ ಬೇಕಾ?
ಈ ಕಲರ್ ಬೇರೆ ಯಾವ್ದು ಚೇಂಜ್ ಮಾಡ್ತೀರಾ? ನೀಲಿ ಬರೋದು ಯಾವುದು ಮಿಕ್ಸ್ ಇಲ್ವಾ? ಸ್ವಲ್ಪ ನೀಲಿ ಮಿಕ್ಸ್, ಸ್ವಲ್ಪ ನೀಲಿ ಮಿಕ್ಸ್
ನೀಲಿ ಇದೆ ಅಂತ ಇರಿ ಮೇಡಮ್ ಒಂದು ನಿಮಿಷ.
ತೋರಿಸಿ.
ಚೆನ್ನಾಗಿತ್ತಲ್ಲ ಅದೇನೆ, ಚೆನ್ನಾಗಿಲ್ವಾ ರೀ?
ಹಾಂ, ಅದಕ್ಕೆ
ಹಾಂ, ಇದೇ ಇರಲಿ ಇದು. ಹಾಂ, ಇದೇ ಇರಲಿ, ಚೆನ್ನಾಗೈತೆ ಅದು
ಹೊಸ ಥರ ಯಾವ್ದಾದ್ರು ಹಾಕಿ. ಹಾಂ ಹಾಂ, ಬೇರೆ ಕಲರ್ ಬೇರೆ ತೆಗೀರಿ ಯಾವ್ದಾರು.
ಕಲರು. ಸನ್ರೈಸ್ ಕಲರ್ ಮಾಡಿ.
ಸನ್ರೈಸ್ ಆದರೆ ಬರೀ ಹಿಂದೂಗಳು ಮಾಡೋಕ್ಕಾಯ್ತು ಆಮೇಲೆ.
ಹಾಂ,
ಹಾಂ.
ಹಂಗೇನಿಲ್ಲ, ಆ ಥರ ಏನಿಲ್ಲ. ಸನ್ರೈಸ್ ಕಲರ್ ಮಾಡಿ ಒಳ್ಳೇದಲ್ವಾ?
ಹಾಂ, ಇಲ್ಲ, ಅದೇನಾಗುತ್ತೆ?
ಸೊ ಫೈನಲಿ ಅವ್ರಿಗೆ ಏನೇನು ಕರೆಕ್ಷನ್ಸ್ ಇತ್ತು ಎಲ್ಲ ಹೇಳಿ ಮಾಡಿ ಅಂತ ಹೇಳಿ ಟೆಂಪರ್ ಗ್ಲಾಸ್ ಕೂಡ ಒಡೆದೋಗಿತ್ತು ನಂದು. ಆನ್ the way ಅಲ್ಲೇ ಒಂದು ಗೊರಿಲ್ಲಾ ಟೆಂಪರ್ ಗ್ಲಾಸ್ ಹಾಕಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಪಾನಿಪುರಿ ನೋಡಿದ ತಕ್ಷಣ ನನಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. ಕೊಡಿಸಿ ಕೊಡಿಸಿ ಅಂತ ಸತೀಶ್ಗೆ ಹಿಂಸೆ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಯಿತು ಬಾರಮ್ಮ ತಿನ್ನೋದು ಎಷ್ಟು ತಿಂತೀಯ ತಿನ್ನು ಅಂದರು. ಒಂದು ಪ್ಲೇಟ್ ಪಾನಿಪುರಿ ಸ್ವೀಟ್ ಮಿಕ್ಸ್, ಒಂದು ಪ್ಲೇಟ್ ಸುಖಾಪುರಿ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ನನ್ನ ಮಕ್ಳಿಗೆ ತೊಗೊಳ್ಳಿಲ್ಲ. ಮನೆಗೆ ಬಂದ ತಕ್ಷಣ ಬಿಸಿ ಬಿಸಿ ರೈಸ್ ಮಾಡಿ ಅದೇ ದಾಲ್ ಬಿಸಿ ಮಾಡಿ ನನಗೆ ಹಾಕ್ಕೊಡು, ತುಂಬ ಚೆನ್ನಾಗಿದೆ ಅಂದರು. ತುಪ್ಪ ಜೊತೆ ಅವ್ರಿಗೂ ಕೂಡ ದಾಲು ರೈಸು ಹಾಕ್ಕೊಟ್ಟೆ. ನಾನು ಕೂಡ ಸ್ವಲ್ಪ ರೈಸ್ ಮಾಡಿಕೊಂಡು ತಿಂತಾಯಿದ್ದೀನಿ. ಅದಕ್ಕೆ ಯಾವುದೇ ರೀತಿ ಮುದ್ದೆ ಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಬೆಳಗ್ಗೆ ಚಪಾತಿ ತಿಂದಿದ್ದಲ್ವ, ಸೊ ಮುದ್ದೆ ಬೇಡ ಅಂತ ಬಿಸಿ ಬಿಸಿ ರೈಸ್ಗೆ ದಾಲ್ ಸಖತ್ತಾಗಿತ್ತು. ಅದೆಲ್ಲ ಆದಮೇಲೆ ಬಿಸಿ ಕಾಫಿ ಮಾಡಿದೆ, ಅವ್ರಿಗೂ ಕೂಡ ಒಂದು ಲೋಟ ಹಾಲು ಮಾಡಿ ಕೊಟ್ಟೆ. ಕೂತ್ಕೊಂಡು ಒಂದು ಐದು ಹತ್ತು ನಿಮಿಷ ಟಿ ವಿ ನೋಡ್ತಾಯಿದ್ರು. ಒಂದು ವಾರಕ್ಕೆ ಇವತ್ತೇ ಇವರು ಆರಾಮ್ಸೆ ಈ ರೀತಿ ಕೂತಿರೋದು. ಅದು ಎಷ್ಟೊತ್ತು ಕೂತಿದ್ರು, ಒಂದು ಐದು ಹತ್ತು ನಿಮಿಷ ಕೂತಿದ್ರು ಅಷ್ಟೇ ಅವರು. ಅಷ್ಟರಲ್ಲಾಗಲೇ ಕಾಲ್ ಬಂತು, ಎದ್ದು ಓಡೋಗ್ತಾಯಿದ್ರು. ಅದಕ್ಕೆ ನಾನು ಅವ್ರನ್ನ ಹಿಡ್ಕೊಂಡು ಬನ್ನಿ ಇಲ್ಲಿ ಒಂದು ರೀಲ್ಸ್ ಮಾಡೋಣ ಅಂತ ಹಿಡ್ಕೊಂಡಿದ್ದೀನಿ. ಬಟ್ ಅವರು ಅಮ್ಮ ತಾಯಿ ದಯವಿಟ್ಟು ನನ್ನನ್ನು ಬಿಟ್ಬಿಡು, ನೀನು ಬೇಡ, ನಿನ್ನ ರೀಲ್ಸು ಬೇಡ, ನಿನ್ನ ಪಾಡಿಗೆ ನಿನಗೇನು ಬೇಕೋ ಅದನ್ನು ಮಾಡ್ಕೊ, ನನಗೆ ಯಾಕೆ ಹಿಂಗೆ ಹಿಂಸೆ ಎತ್ತುತ್ತೀಯಾ ಅಂತ. ಅದಕ್ಕೆ ಏನಿಲ್ಲ ರೀ, ಲಾಲಿ ಹಾಡ್ತೀನಿ, ನಿಮ್ಮ ಪಾಡು ನೀವು ಮಲ್ಕೊಳ್ಳಿ ಅಂತ ಟ್ರೈಪಾಡ್ಗೆ ಫೋನ್ ಹಾಕಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಷ್ಟು ನಗ್ತಾಯಿದ್ರು ಅಂದರೆ ಅವ್ರಿಗೆ ಯಾವಾಗ ನಗು ಬರುತ್ತೆ, ಯಾವಾಗ ಸಿಟ್ಟು ಬರುತ್ತೆ ಅಂತ ಗೊತ್ತಾಗಲ್ಲ friends. All of a sudden ಕೋಪ ಬಂದರೆ ರಪ್ ಅಂತ ಫೋನೇ ಬೇಕಾದ್ರೆ ಕಿತ್ತು ಬಿಸಾಕಿ ನೆಲಕ್ಕೆ ರಪ್ ಅಂತ ಎದ್ದೊಟ್ಟೋಗ್ತಾರೆ. ಏನೋ ಪತಿದೇವರಿಗೆ ಮೂಡ್ ಚೆನ್ನಾಗಿತ್ತು, ಪೂಸಿ ಹೊಡ್ಕೊಂಡು ಒಂದು ರೀಲ್ ಕೂಡ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಹಾರ್ಟ್ ಸೆಂಡ್ ಮಾಡಿ. ನಿಮ್ಮ ಶ್ವೇತಕ್ಕ ಸತೀಶ್ ಅಣ್ಣನ ಜೋಡಿ ಹೇಗಿದೆ ಕಮೆಂಟ್ ಮಾಡಿ. ಯಾವ್ದು ಗೊತ್ತಾ? ಕದವ ಹಾಕುವೆ ಲಾಲಿ ಹಾಡುವೆ ಆ ಸಾಂಗು, ನಿನ್ನ ಹೆಣ್ಣು ಅಂದೋರಿಗೆ ಬುದ್ಧಿ ಇಲ್ಲ ನಮ್ಮ ರಾಜ್ಕುಮಾರ್ ಸರ್ ಸಾಂಗು. ಸೊ ಅವರಂತೂ ಬಿದ್ದು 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 ನಗ್ತಾಯಿದ್ರು. ಒಂದು ಸ್ಟೆಪ್ ಹಾಕಿ ಬನ್ನಿ ಅಂದರೂ ಕೂಡ ಬರಲಿಲ್ಲ. ಹೀಗೆ ಮಾಡ್ಕೊಂಡು ನೋಡಿ ನೋಡ್ತಾ ಸಂಜೆ ಆಗೋಯ್ತು. ಸೊ ಮಕ್ಕಳ ಸ್ಕೂಲಿಂದ ಬಂದರು, ನನ್ನ ಮಗ ಟ್ಯೂಷನಿಗೆ ಹೋದ. ನನ್ನ ಮಗಳಿಗೆ ಹಾಲು ಕೊಟ್ಟು ಒಂದು ರೌಂಡ್ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅವಳಿಗೆ ಬರೋಕ್ಕಿಷ್ಟ ಇಲ್ಲ, ತುಂಬ ಹೋಮ್ವರ್ಕ್ ಇತ್ತು ಮಮ್ಮಿ ಅಂತ ಹೇಳ್ತಾ ಇದ್ಲು. ಅವಳಿಗೆ ಯಾಕೆ ಬರೋಕ್ಕಿಷ್ಟ ಇಲ್ಲ ಅಂದರೆ ಅವಳಿಗೆ ಹೊಸ ಸೈಕಲ್ ಬೇಕು. ಆ ಸೈಕಲಲ್ಲಿ ಆ ರೋಡಲ್ಲಿ ತುಳಿಯೋಕ್ಕಾಗ್ತಾ ಇಲ್ಲ ಅವಳಿಗೆ. ಹೊಸ ಸೈಕಲ್ ತೆಕ್ಕೊಟ್ರೆ ಬರ್ತೀನಿ, ಇಲ್ಲ ಅಂದರೆ ಬರಲ್ಲ ಅಂತ ಹೊಸ ಸೈಕಲ್ಗೆ ಗೇರ್ ಹಾಕಿದ್ದಾಳೆ. ಈಗ ಅವಳನ್ನ ವಾಕ್ ಕರ್ಕೊಂಡು ಹೋಗ್ಬೇಕು ಅಂದರೆ ನಾನು ಅವಳಿಗೆ ಸೈಕಲ್ ಕೊಡಿಸ್ಬೇಕಂತೆ. ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಏಳು ಗಂಟೆ ಆಗೋಯ್ತು. ಬಾ ಇವಾಗ ಕೈಕಾಲು ಮುಖ ತೊಳ್ಕೊಂಡು ಕೂತ್ಕೊಂಡು ಸ್ವಲ್ಪ ಹೊತ್ತು ಓದಿಸ್ಕೊಡ್ತೀನಿ ಅಂತ ಕರೀತಾ ಇದ್ದೀನಿ. ನಾನು ಓದ್ಕೋತೀನಿ ಅಂತ ಹೇಳಿದ್ಲು. ನನಗೆ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಮಾಡೋಣ ಅಂತ. ಅಷ್ಟರಲ್ಲಿ ಸೌತೆಕಾಯಿ ಎಲ್ಲನೂ ತೊಳ್ಕೊಂಡು ಅವಳಿಗೆ ಅರ್ಧ ಕೊಟ್ಟು ನಾನು ಅರ್ಧ ಸೌತೆಕಾಯಿ ತಿಂತಾಯಿದ್ದೀನಿ. ತುಂಬಾ ಥರ್ಸ್ಟಿ ಫೀಲ್ ಆಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು.
ಸತೀಶ್ ನೋಡಿ ಫ್ರೂಟ್ಸ್ ತೊಗೊಂಬನ್ನಿ ಅಂದರೆ ಒಂದು ಒಂದು ಎಷ್ಟು ಬನಾನಾ, ಮೋಸಂಬಿ ಎಷ್ಟು ತಂದಿದ್ದಾರೆ. ನಾನು ಹೇಳ್ತಾ ಇದ್ದೆ ಸಿಟೀಲಿ ಇಷ್ಟೇನ ಬಾಳೆಹಣ್ಣು ಇದ್ದಿದ್ದು, ಬೇರೆ ಯಾವುದು ಫ್ರೂಟ್ಸ್ ಇಲ್ವಾ ಅಂತ. ಒಂದು ಟ್ರೇ ಫುಲ್ಲು ಪಪಾಯ ತಂದಿದ್ದಾರೆ. ಪಪಾಯ ಜೊತೆ ಒಂದು ಟ್ರೇ ಫುಲ್ಲು ಬಾಳೆಹಣ್ಣು ತಂದಿದ್ದಾರೆ. ಇನ್ಯಾವುದೇ ರೀತಿ ಫ್ರೂಟ್ಸ್ ತಂದಿಲ್ಲ. ಸೊ ತುಂಬ ಬೇಜಾರಾಗಿತ್ತು, ಹೊಟ್ಟೆ ಕೂಡ ಹಶುವಾಗ್ತಾಯಿತ್ತು. ಹಾಗೆ ಒಂದು ರೌಂಡ್ ಹೋಗಿ ಏನಾದರೂ ಚಾಟ್ಸ್ ತಿನ್ಕೊಂಬರೋಣ ಅಂತ. ಸುಮಾರು ದಿನವೇ ಆಗಿತ್ತು ಫ್ರೆಂಡ್ಸ್, ದಿನ ಅನ್ನೋದಕ್ಕಿಂತ ತಿಂಗಳೇ ಆಗಿತ್ತು ಮೇ ಬಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಸತೀಶ್ ಅಂದರು, ನಾನು ಜ್ಯೂಸ್ ಕುಡಿತೀನಿ, ನಿಮಗೇನು ಬೇಕೋ ಅದನ್ನು ನೀವು ತಗೊಳ್ಳಿ ಅಂತ. ಜ್ಯೂಸ್ ಕುಡಿತಾ ಇದ್ದಾರೆ. ಬಟರ್ ಮಿಲ್ಕ್ ತೊಗೊಂಡ್ರು ಅವ್ರು, ಯಾವಾಗಲೂ ಆಲ್ ಟೈಮ್ ಫೇವ್ರೆಟ್ ಅವ್ರಿಗೆ ಬಟರ್ ಫ್ರೂಟ್ ಜ್ಯೂಸು. ಸೊ ಅದನ್ನೇ ಕೂಡ ಆರ್ಡ್ರ್ ಮಾಡಿ ಕುತ್ಕೊಂಡ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ ಬರ್ಗರ್ ಸ್ಯಾಂಡ್ವಿಚ್ ಬೇಕಂತ, ಎರಡು ಇಲ್ಲ ಯಾವುದಾದ್ರೂ ಒಂದು ತಗೋ ಅಂತಂದರು. ಆಯಿತು ಪರವಾಗಿಲ್ಲ ಅಂತ ಹೇಳಿ ಅವರು ಬಟರ್ ಮಿಲ್ಕ್ ಶೇಕ್ ಕುಡಿದ್ರು. ಅದಕ್ಕೆ ನಾನು ಸ್ಯಾಂಡ್ವಿಚ್ನ ಆರ್ಡ್ರ್ ಮಾಡಿದೆ. ಒಂದು ಪ್ಲೇಟ್ಗೆ ಫೋರ್ ಪೀಸಸ್ ಏನೋ ಬರುತ್ತೆ. ಸೊ ನಾನು ಎರಡು, ನನ್ನ ಮಗಳೆರಡು ಶೇರ್ ಮಾಡೋಣ ಅಂತ ಹೇಳಿ ಸೊ ಇಬ್ಬರು ಶೇರ್ ಮಾಡಿಕೊಂಡು, ನನ್ನ ಮಗಳಿಗೆ ಫ್ರೆಂಚ್ ಫ್ರೈಸ್ ಬೇಕಿತ್ತಂತೆ. ಅದಕ್ಕೆ ಅವ್ರ ಪಪ್ಪ ಹೇಳ್ತಾಯಿದ್ರು, ಅದೆಲ್ಲ ಬೇಡ ಮಗಳೇ, ಅದ್ರ ಬದಲು ತರಕಾರಿ ಸ್ಯಾಲೆಡ್ ಚುರ್ಮುರಿ ಕೊಡಿಸ್ತೀನಿ ಅಂತ. ಸೊ ನನ್ನ ಮಗನೂ ಟ್ಯೂಷನಿಂದ ಬಂದಿದ್ದ, ಆನ್ the way ಮನೆಗೆ ಬರುವಾಗ ಚುರ್ಮುರಿ ಮತ್ತು ತರಕಾರಿ ಸ್ಯಾಲೆಡ್ನ ಪಾರ್ಸಲ್ ತೊಗೊಂಬಂದು ಸೊ ನನ್ನ ಮಗಳಿಗೂ ಕೊಟ್ಟು, ನಾನು ಬೌಲ್ಗೆ ಹಾಕ್ಕೊಂಡು ನನ್ನ ಮಗನಿಗೆ ಎತ್ತಿಟ್ಬಿಟ್ಟು ತಿಂತಾಯಿದ್ದೆ. ಇವತ್ತು ಬೆಳಿಗ್ಗೆಯಿಂದ ಸಂಜೆ ತನಕ ನಾನು ಎಷ್ಟು ವಾಕ್ ಮಾಡಿದ್ದೀನಿ ಅಂತ ಒಂದು ಸ್ಕ್ರೀನ್ಶಾಟ್ ಹಾಕ್ತಾಯಿದ್ದೀನಿ. ಸಿಕ್ಸ್ ಅವರ್ಸ್ ನಿದ್ದೆ ಮಾಡಿದ್ದೀನಿ, ಹದಿನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆಂಟು ಸ್ಟೆಪ್ಸ್ ನಡೆದಿದ್ದೀನಿ, ಹನ್ನೆರಡು ಕಿಲೋಮೀಟ್ರ್ ನಡೆದಿದ್ದೀನಿ friends.
Friends, once again welcome back. ಬೆಳಗ್ಗೆಯಿಂದ ನೋಡ್ತಾ ಇದ್ದೀರಾ ಏನೇನು ಆಗ್ತಾ ಇದೆ ಏನು ಎತ್ತ ಅಂತ. ಐದು ನಿಮಿಷನೂ ನಾನು ಕೂತಿಲ್ಲ, ನೀವೇ ನೋಡಿದ್ದೀರಾ. ಸೊ ಇವತ್ತಂತೂ ತುಂಬ ತಲೆನೋವು ಬಂದ್ಬಿಡ್ತು ನನಗೆ. ಸೊ ಸಡನ್ನಾಗಿ ಆಲ್ ಆಫ್ ಅ ಸಡನ್ ಏನೂ ಹಬ್ಬ ಇಲ್ಲ, ಹರಿದಿನ ಇಲ್ಲ, ಮತ್ತೆ ಶಾಪಿಂಗ್ ಯಾಕಪ್ಪ, ಇವ್ರು ಎಷ್ಟು ಸೀರೆ ತಗೋತಾರಪ್ಪ ಅಂತ ನಿಮಗೆ ಒಂದು ಥಾಟ್ ಬರ್ಬೋದು ಮೈಂಡ್ಗೆ. ಸೊ ಅನ್ನೆಸೆಸರಿ ನಾನು ಯಾವುದೇ ರೀತಿ ಅಮೌಂಟ್ನ ದುಂದು ವೆಚ್ಚ ಮಾಡೋದಾಗಲಿ ವೇಸ್ಟ್ ಮಾಡೋದಾಗಲಿ ನಾನು ಯಾವುದೂ ಆಸೆ ಪಡಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಸೊ ಈಗ ಯಾಕೆ ಸ್ಯಾರಿ ಅಂದರೆ, ನಾನು ಹೋಗಿದ್ದಿದ್ದು ನನ್ನ ತಮ್ಮನ ಮಿಸ್ಸಸ್ಗೆ ಸ್ಯಾರಿ ತರೋಣ ಅಂತ. ಅವ್ರದ್ದು ಸೀಮಂತ ಫಂಕ್ಷನ್ ಇದೆ. ಆಮೇಲೆ ತಮ್ಮನ ಹೆಂಡತಿಗೆ ಸೀರೆ ಕೊಡಬೇಕು ಅಂತ ಇಲ್ಲಿ ಒಂದೆಲ್ಲ ನಡೀತಾ ಇದೆ. ನನಗೆ ಇಲ್ಲಿ ಅಕ್ಕಪಕ್ಕ ಸ್ವಲ್ಪ ವಯಸ್ಸಾದವರು, ಏಜಾದವರು ಅವರೆಲ್ಲ ಹೇಳಿದ್ರು, ನಿನ್ನ ತಮ್ಮನ ಹೆಂಡತಿಗೆ ಸೀರೆ ಕೊಡಪ್ಪ ಒಳ್ಳೇದಾಗತ್ತೆ, ಈಗ ಆ ಥರ ಎಲ್ಲ ಕೊಡು, ಸ್ವಲ್ಪ ದಿವಸ ಅಕ್ಕಂದ್ರಿಗೆ ಸೀರೆ ಕೊಡಬೇಕು, ತಂಗಿದೀರಿಗೆ ಸೀರೆ ಕೊಡಬೇಕು ಅಂತೆಲ್ಲ ಬಂದಿತ್ತು. ಈ ಸಲ ಏನಂತ ಬಂದಿದೆ ಗೌರಿ ಹಬ್ಬದಿಂದ ಅಂದರೆ, ತಮ್ಮನ ಮಿಸ್ಸಸ್ಗೆ ಸ್ಯಾರಿ ಕೊಡಬೇಕಂತೆ, ಆ ಥರ ಬಂದಿದೆ. ಸೊ ನಾನು ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಯಾರಿ ಕೊಟ್ಟಿದ್ದೆ, ಅದ್ರ ಜೊತೆಗೆ ಆ ಸ್ಯಾರಿ ಅಲ್ಲ, ಇವಾಗ ಕೊಡಬೇಕಂತೆ ಸ್ಯಾರಿ. ಅದೊಂದು ಎಲ್ಲ ನನಗೆ ಹೇಳಿದ್ರು. ಸೊ ಗೊತ್ತಿಲ್ಲದೆ
ಮಾಡಿಲ್ಲ ಅನ್ನಿಸ್ಕೊಳ್ಳೋದಕ್ಕಿಂತ ಈಗ ನಂಗೆ ವಿಷಯ ಗೊತ್ತಾಗಿದೆ, ಸೊ ಕೊಡೋಣ ಯಾಕೆ ಬೇಕು ಅಂತ ಹೇಳಿ. ಹೆಂಗೋ ಅವ್ರದ್ದು ಸೀಮಂತ ಇದೆ, ಅವ್ರ ತಾಯಿ ಮನೆಗೆ ಹೋಗ್ತಾ ಇದ್ದಾರೆ, ಏನು ಬರೋದು ಇನ್ನೊಂದು ವರ್ಷ ಆಗತ್ತೆ, ಬಾಣಂತನ ಎಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಕೊಡೋಣ ಅಂತ ಹೇಳಿ ತರಕ್ಕೆ ಅಂತ ಒಂದು ಸ್ಯಾರಿ ತರಕ್ಕೆ ಅಂತ ಹೋದೆ. ಮೂರು ಸ್ಯಾರಿ ತೊಗೊಂಬಂದೆ. <laughs> ಯಾವಾಗಲೂ ಹಾಗೆ ಒಂದು ಅಂತ ಅಂದ್ಕೊಂಡು ಹೋಗ್ತೀನಿ, ಎರಡು ಮೂರು ಎತ್ತಾಕೊಂಡು ಬರ್ತಾ ಇರ್ತೀನಿ. ಇಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿತ್ತು. ಮನಾರ್ಸಲ್ಲೇ ತಂದಿದ್ದು ಸಿಂಪಲ್ ಸ್ಯಾರಿ. ಸೊ ಹೇಗಿದೆ ಏನು ಅಂತ ಪ್ರತಿಯೊಂದು ತೋರಿಸ್ತೀನಿ ಬನ್ನಿ. ಸೊ ಲಾಟ್ ಆಫ್ ಡಿಸ್ಟರ್ಬೆನ್ಸ್ ನನ್ನ ಮಕ್ಕಳಿಗೆ ಎಸ್ ಎ ಒನ್ ಕಮೆಂಟ್ಸ್ ಆಗ್ತಾಯಿದೆ, ಟೈಮ್ ಟೇಬಲ್ ಎಲ್ಲ ಬಂದಿದೆ, ಅವ್ರಿಗೆ ಸ್ವಲ್ಪ ಓದಿಸ್ಬೇಕು, ಬರೆಸ್ಬೇಕು. ನನ್ನ ಮಗ ಟ್ಯೂಷನಿಂದ ಬಂದ, ಅವ್ನು ಬಂದ ತಕ್ಷಣ ಸೌಂಡ್ ಆ ಕಡೆ ಈ ಕಡೆ ಗಜಿ ಬಿಜಿ ಗಜಿ ಬಿಜಿ ಎಲ್ಲ ಆಗುತ್ತೆ. ಸೊ ನಾನು ರೂಮಲ್ಲಿ <laughs> ವ್ಲಾಗ್ನ ಸ್ಟಾರ್ಟ್ ಮಾಡೋದಂದರೆ ವ್ಲಾಗ್ನ ಕಂಟಿನ್ಯೂ ಮಾಡೋದು, ರೂಮಲ್ಲೆಲ್ಲ ವೀಡಿಯೋ ಮಾಡೋದು ತುಂಬ ಕಮ್ಮಿ. ಸ್ವಲ್ಪ ಇಲ್ಲಿ ಲೈಟಿಂಗ್ಸ್ ಪ್ರಾಬ್ಲಮ್ಸ್ ಇದೆ, ಹಾಗಾಗಿ ಸೊ don't mind, ಏನೂ ಅಂದ್ಕೋಬೇಡಿ. ಆಮೇಲೆ ಸೀರೆ ತಂದ್ರಿ, ಸೀರೆ ತೋರಿಸ್ಲಿಲ್ಲ ಸಿಸ್ ಅಂತ ಕಮೆಂಟಲ್ಲಿ ಕೇಳಬೇಡಿ. ಸೊ ನನ್ನ ತಮ್ಮನ ಹೆಂಡತಿಗೆ ಅಂತ ನಾನು ಯಾವ ಸೀರೆ ತಂದೆ ಅಂತ ತೋರಿಸ್ತೀನಿ. ಜಾರ್ಜೆಟ್ ಶಿಫಾನ್ ಸ್ಯಾರೀಸ್ ಇವಾಗೆಲ್ಲ ಟ್ರೆಂಡಿಂಗಲ್ಲಿದೆ. So I think thousand two hundred range ಇದು. ಸೇಮ್ ಈ ಥರ ಸ್ಯಾರಿ ನನ್ನ ಹತ್ರನೂ ಒಂದಿದೆ. ಈ ಥರ ತುಂಬ ಚೆನ್ನಾಗಿದೆ ಇವಾಗ ಸ್ಯಾರಿ. ಇದು ಒಂದು ಸ್ಯಾರಿ, ಇದು ಬಾರ್ಡ್ರ್ ಈ ಥರ ಬರುತ್ತೆ. ಇದು ಫುಲ್ಲು ಜರಿ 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 ಸ್ಯಾರಿ ಫುಲ್ಲು ಈ ಥರ ಸ್ಟ್ರೈಪ್ಸ್ ಇದೆ. ಲೈಟ್ ವೆಯ್ಟ್, ತುಂಬ ಚೆನ್ನಾಗಿರುತ್ತೆ. ಬ್ಲೌಸ್ ಹೊಲಿಸಿ ಹಾಕ್ಕೊಂಡ್ರೆ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಒಂದು ಸ್ಯಾರಿ ತೊಗೊಂಡೆ. ಅದ್ರ ಜೊತೆ ನೀವು ವಿಡಿಯೋದಲ್ಲಿ ನೋಡಿದ್ದೀರ, ನಿಮಗೆ ಗೊತ್ತಿರುತ್ತೆ. ಇದು ಒಂದು ಸೇಮ್ ಡಿಸೈನಲ್ಲಿ ಎರಡು ತೊಗೊಂಡೆ, ಇದು ಒಂದು ತೊಗೊಂಡೆ. ಇಬ್ಬರು ತಮ್ಮನ ಮಿಸ್ಸಸ್ ಅಲ್ವಾ, ಸೊ ಇಬ್ರಿಗೂ ಒಂದೇ ಥರ ಕೊಡೋಣ ಅಂತ ಹೇಳಿ ನೋಡಿ ಈ ರೀತಿ ಇದೆ. ಇದು ಸಿಲ್ವರ್ ಜರಿ ಇದೆ ಸ್ಯಾರಿ ಫುಲ್ಲು. ಒಂದೇ ದುಡ್ಡು, ಅಂದರೆ ಮೀನ್ಸ್ ಒಂದೇ ರೇಂಜು, ಸಾವಿರದ ನೂರು ರೂಪಾಯಿ. ಇದು ನಾನು ಆಗಲೇ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೊಟ್ಟಿದ್ದೆ. ಸೊ ಹಾಗಾಗಿ ಎರಡು ಇಬ್ರಿಗೂ ಒಂದು ಒಂದು, ಸೊ ಬೇರೆ ಬೇರೆ ಕಲರ್ ಅಷ್ಟೇ. ಯಾವ ಕಲರ್ ಬೇಕೋ ಆ ಕಲರ್ ಚೂಸ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಇದೆರಡು ತೊಗೊಂಬಂದೆ. ಹೇಗಿದೆ ಸ್ಯಾರಿ? ಚೆನ್ನಾಗಿದೆಯಾ? ಎರಡರಲ್ಲಿ ಯಾವ್ದು ಚೆನ್ನಾಗಿದೆ ಕಮೆಂಟಲ್ಲಿ ಹೇಳಿ. ಅದ್ರ ಜೊತೆ ಇನ್ನೂ ಒಂದು ಸರ್ಪ್ರೈಸ್ ನಿಮಗೆ, ನೀವು ಆಲ್ರೆಡಿ ನೋಡಿದ್ದೀರ, ತೋರಿಸ್ತೀನಿ. ಆಮೇಲೆ ಸಿಸ್ ತೋರಿಸ್ಲಿಲ್ಲ ಅಂತ ಕಮೆಂಟ್ ಮಾಡಬೇಡಿ. ಸೊ ತೋರಿಸ್ತೀನಿ, ವೆಯ್ಟ್ ಮಾಡಿ. ಇದನ್ನು ಎತ್ತಿಟ್ಬಿಡ್ತೀನಿ ಒಂದು ನಿಮಿಷ. ಓಕೆ, ನೆಕ್ಸ್ಟ್ ಇನ್ನೊಂದು ತೊಗೊಂಬಂದೆ, ಕ್ರೇಪ್ ಮೈಸೂರು ಸಿಲ್ಕ್ ಸ್ಯಾರಿ. ಅದು ನಿಮ್ಮೆಲ್ರಿಗೂ ಗೊತ್ತು, ನನ್ನ ಫೇವ್ರೇಟ್. ಸೊ ಈ ಥರ ಒಂದು ಪ್ಯಾಟ್ರನ್ ನಾನು ನೋಡ್ತಾ ಇದ್ದೆ, ಹುಡುಕ್ತಾ ಇದ್ದೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಇತ್ತು, ನನ್ನ ಹತ್ರ ಇರಲಿಲ್ಲ. ಅಂದರೆ ಪ್ರಿಂಟೆಡ್ ಇರೋಂಥದ್ದು ತ್ರೀ ಡಿನಲ್ಲಿ one fifty G S M. ಇದು ಟ್ವೆಲ್ ತೌಸಂಡ್ ಆಫರಲ್ಲಿ. ಆಫರ್ ಹೋಗಿ ಆಮೇಲೆ ಅಷ್ಟು ಇಷ್ಟು ಅಂತೆಲ್ಲ ಹೇಳ್ಬಿಡ್ತೀರ.
ಆಫರ್ ಹೋಗಿ ನನಗೆ ಈ ಅಮೌಂಟ್ಗೆ ಸಿಕ್ಕಿದೆ. ಇದು ಒರಿಜಿನಲ್ ಪ್ರೈಸ್ ಬಂದು ಟ್ವೆಲ್ ತೌಸಂಡ್, ನನಗೆ ಸಿಕ್ಕಿರೋದು ನೋಡ್ಕೊಳ್ಳಿ, ಗೊತ್ತಾಯ್ತಾ? ಎಂಟೂವರೆ. ಸೊ ತುಂಬ ಚೆನ್ನಾಗಿದೆ. One fifty G S M. ಈ ಥರ printed, floral printed Mysore crepe silk sari ನನ್ನ ಹತ್ರ ಇರಲಿಲ್ಲ. ಸೊ ನಂಗೆ ಬೇಕಿತ್ತಿದು, ಅದಕ್ಕೆ ತೊಗೊಂಬಂದೆ. ಇದು ಡಿಸ್ಟಂಪರ್, ಮಲ್ಟಿ ಗ್ರೀನ್ ಡಿಸ್ಟಂಪರ್ ಮತ್ತು ಈ ಥರ ಪ್ರಿಂಟೆಡ್ ಇದೆ. ಹೇಗಿದೆ, ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಇದು ಟ್ವೆಲ್ ತೌಸಂಡ್, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಆಫರಲ್ಲಿ eight and half, eight and half, ಎಂಟೂವರೆ. ಸೊ ಇದಕ್ಕೆ ಬ್ಲೌಸ್ ಹೊಲ್ಸಾದ್ಮೇಲೆ, ವರ್ಕ್ ಮಾಡಿಸಾದ್ಮೇಲೆ ಯಾವಾಗಲಾದರೂ ಉಟ್ಕೊಂಡಾಗ ತೋರಿಸ್ತೀನಿ ನಿಮಗೆ ಹೇಗಿದೆ, ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಸಾರಿ ಹೇಗಿದೆ ಕಮೆಂಟ್ ಮಾಡಿ, ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು. ಈ ರೀತಿ ಇರಲಿಲ್ಲ ನನ್ನ ಹತ್ರ, ಒಂದೂ ಇರಲಿಲ್ಲ. ಹುಡುಕ್ತಾ ಇದ್ದೆ ಸುಮಾರು ದಿನದಿಂದ. ಸೊ ಸಿಕ್ತು, ತೊಗೊಂಬಂದೆ, ಚೆನ್ನಾಗಿದೆಯಾ ಅಂತ ಹೇಳಿ. ಒಂದು ಅಂತ ಹೋಗಿ ಮೂರಾಯಿತು. ಸೊ ಏನು ಮಾಡೋಕ್ಕಾಗಲ್ಲ, ಹಂಗೆ ಆಗ್ತಾ ಇರುತ್ತೆ ಒಂದೊಂದ್ಸಲಿ. ಆದರೂ ಜನ ಎಲ್ಲಿಂದ ಬರ್ತಾರಪ್ಪ ಫ್ರೆಂಡ್ಸ್, ನಿಜಕ್ಕೂ ಎಲ್ಲ ಲೇಡೀಸ್ ಗ್ಯಾಂಗ್ ಅಂತ ಹೇಳ್ಬೋದು. ಅಷ್ಟು ಜನ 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 ಜನ. ಸೊ ಬೆಳಗ್ಗೆಯಿಂದ ನೋಡಿದ್ದೀರ ಏನೇನಾಗಿದೆ ಅಂತ. ನೈಟ್ ಊಟಕ್ಕೆ ಆ್ಯಸ್ it is ಅದೇ ಚಪಾತಿ ಇದೆ, ಸೊ ಅದನ್ನೇ ತಿಂದ್ರಾಯಿತು. ಸೊ ವಿಡಿಯೋ ಏನು ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. Thank you for watching, keep supporting me. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ, ನನ್ನ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ. Thank you for watching, keep supporting me. Love. ಜಾಸ್ತಿ ವ್ಯೂಸ್ ಕೊಡಿ, ಪ್ಲೀಸ್ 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 ವ್ಯೂಸ್ ಕೊಡಿ. Okay, bye, good night, love you, tata.